Garuda Express, an international courier service.
ನಾವು ಬೆಳಿಗ್ಗೆ ಎದ್ದ ತಕ್ಷಣ ಕೆಲವು ಕೆಲಸಗಳನ್ನ ಮಾಡಲೇಬಾರ್ದು ಅಂತ ಹಿರಿಯರು ಹೇಳ್ತಾರೆ. ಅವು ಯಾವುವು ಅನ್ನೋದನ್ನ ಇವತ್ತು ನಾನು ನಿಮ್ಮ ಮುಂದೆ ಇಡುತ್ತೇನೆ. ಪ್ರತಿದಿನ ಪ್ರತಿಯೊಬ್ಬರಿಗೂ ಬೆಳಗು ತಮ್ಮ ಬದುಕಿನಲ್ಲಿ ಶುಭವನ್ನ ತರಬೇಕು. ಕಳೆದುಕೊಂಡ ಕ್ಷಣಗಳ ನೋವು ಕಷ್ಟ ಮರೆತು ಮುಂದಿನ ದಿನಗಳಲ್ಲಿ ಶುಭ, ಸುಖ, ಶಾಂತಿ ನಮ್ಮದಾಗಬೇಕು, ಭಾಗ್ಯದ ಬಾಗಿಲು ತೆಗೆದುಕೊಳ್ಳಬೇಕು ಅಂತ ಪ್ರತಿಯೊಬ್ಬರು ಬಯಸ್ತಾರೆ. ಆದರೆ ಹಾಗೆ ಬಯಸ್ಬೇಕಾದ್ರೆ ನಾವು ಕೆಲವು ಕೆಲಸಗಳನ್ನ ನಮ್ಮ ಜೀವನದಲ್ಲಿ ಅಥವಾ ಬೆಳಗ್ಗೆ ಎದ್ದ ತಕ್ಷಣ ನಾವು ಮಾಡಲೇಬಾರ್ದು. ಅವು ಯಾವುವು ಅನ್ನೋದನ್ನ ನೋಡೋಣ ಬನ್ನಿ. ಬೆಳಗ್ಗೆ ಎದ್ದ ತಕ್ಷಣ ನಾವು ಕನ್ನಡಿಯನ್ನ ನೋಡ್ಲೇಬಾರ್ದು. ವಾಸ್ತುಶಾಸ್ತ್ರದ ಪ್ರಕಾರ ಬೆಳಗ್ಗೆ ಏಳ್ತಿದ್ದಂತೆ ಕನ್ನಡಿ ನೋಡೋದ್ರಿಂದ ರಾತ್ರಿಯ ನಕಾರಾತ್ಮಕತೆ ಪುನಃ ಸ್ಥಾಪಿತವಾಗುತ್ತದೆ ಅಂತ ಹೇಳ್ತಾರೆ. ಇಡೀ ದಿನದಲ್ಲಿ ನಿಮ್ಮ ಮನಸ್ಸು ಅದೇ ರೀತಿಯಾಗಿರುತ್ತೆ. ಹೀಗಾಗಿ ಬೆಳಿಗ್ಗೆ ಎದ್ದು ಸ್ವಲ್ಪ ಸಮಯದ ನಂತರ ಕನ್ನಡಿಯಲ್ಲಿ ಮುಖದರ್ಶನ ಮಾಡಿಕೊಳ್ಳಿ, ಯಾರು ಬೇಡ ಅಂತಾರೆ. ಹೀಗಾಗಿ ಬೆಳಿಗ್ಗೆ ಎದ್ದ ತಕ್ಷಣ ಕನ್ನಡಿಯನ್ನ ಮಾತ್ರ ನೋಡಲೇಬೇಡಿ. ಹಾಗೆಯೇ ಬೆಳಗ್ಗೆ ಎದ್ದ ತಕ್ಷಣ ಚಪ್ಪಲಿ ಅಥವಾ ಬೂಟುಗಳ ದರ್ಶನ ಬೇಡ. ಹೌದು, ಬೆಳಗ್ಗೆ ಎದ್ದ ತಕ್ಷಣ ಚಪ್ಪಲಿ ಅಥವಾ ಬೂಟುಗಳು ನಿಮ್ಮ ಕಣ್ಣಿಗೆ ಬಿದ್ದಲ್ಲಿ ನಿಮ್ಮ ಮನಸ್ಸು ಮತ್ತೆ ನಕಾರಾತ್ಮಕವಾಗುತ್ತದೆ. ಹೀಗಾಗಿ ಹಾಸಿಗೆಯ ಅಕ್ಕಪಕ್ಕದಲ್ಲಿ ಚಪ್ಪಲಿಯನ್ನ ಬಿಟ್ಟು ಮಲಗೋದು ಕೆಲವರಿಗೆ ಅಭ್ಯಾಸವಾಗಿರುತ್ತೆ. ಹಾಗೆಯೇ ತಿಂದ ಪಾತ್ರೆಗಳನ್ನ ಸಹ ನೋಡ್ಬೇಡಿ. ರಾತ್ರಿ ಊಟದ ನಂತರ ಪಾತ್ರೆಗಳನ್ನ ತೊಳೆದಿಟ್ಬಿಡಿ. ಒಂದು ವೇಳೆ ತೊಳೆಯಲು ಸಾಧ್ಯವಾಗಿಲ್ಲ ಎಂದಾದಲ್ಲಿ ಸ್ವಲ್ಪ ನೀರು ಹಾಕಿ ಚೆಲ್ಲಿ ಇಟ್ಟುಬಿಡಿ. ಯಾಕಂದ್ರೆ ಬೆಳಗ್ಗೆ ಎದ್ದ ತಕ್ಷಣ ತಿಂದ ಪಾತ್ರೆಗಳನ್ನ ನೋಡೋದ್ರಿಂದ ಕೂಡ ದಾರಿದ್ರ್ಯ ಬರುತ್ತದಂತೆ. ಹೀಗಾಗಿ ನಾವು ರಾತ್ರಿ ತಿಂದ ಪಾತ್ರೆಗಳನ್ನ ಬೆಳಗ್ಗೆ ಎದ್ದು ದರ್ಶನ ಮಾಡಬಾರ್ದು ಅಂತ ಹೇಳ್ತಾರೆ. ಇನ್ನು ಭಿಕ್ಷುಕರನ್ನ ಬರೆಗೈಯಲ್ಲಿ ಯಾವಾಗ್ಲೂ ಕಳಿಸ್ಲೇಬಾರ್ದು. ಬೆಳಿಗ್ಗೆ ಸಾಮಾನ್ಯವಾಗಿ ಪ್ರತಿಯೊಬ್ಬರ ಮನೆ ಮುಂದೆ ಭಿಕ್ಷುಕರು ಬರೋದು ನಾವು ನೋಡ್ತಾ ಇರ್ತೇವೆ. ಮನೆ ಮನೆಗೆ ಬಂದು ಬೇಡುವುದು ಸರ್ವೇ ಸಾಮಾನ್ಯ. ಅವರನ್ನ ಯಾವುದೇ ಕಾರಣಕ್ಕೂ ಬರೆಗೈಯಲ್ಲಿ ಮಾತ್ರ ಕಳಿಸಬೇಡಿ. ಭಿಕ್ಷುಕರಿಗೆ ಸಹಾಯ ಮಾಡುವ ಜೊತೆಗೆ ದುಡಿದು ತಿನ್ನುವಂತೆ ಪ್ರೇರೇಪಿಸಿ. ಅದರಿಂದ ನಿಮ್ಮ ಮನಸ್ಸಿನಲ್ಲಿ ಸಕಾರಾತ್ಮಕತೆ ಜಾಗೃತವಾಗುತ್ತದೆ. ಹೀಗೆ ಇತ್ತೀಚೆಗೆ ನಾವು ನೋಡ್ತಾ ಇದ್ದೀವಿ, ಬೆಳಗ್ಗೆ ಎದ್ದ ತಕ್ಷಣ ಸೆಲ್ ಫೋನ್ಗಳು ಕೈಯಲ್ಲಿ ಪ್ರತ್ಯಕ್ಷ ಆಗ್ಬಿಡುತ್ತೆ. ಹೀಗಿವೆ ಬೆಳಗ್ಗೆ ಎದ್ದ ತಕ್ಷಣ ಮಾಡಬಾರದ ಕೆಲಸಗಳು. ಮಾಡಬಾರದು ಅಂತ ನಾವು ಸಂಕಲ್ಪ ಮಾಡಿಕೊಂಡ್ರೆ ಸಾಕು, ತಂತಾನೇ ಆ ಕೆಲಸಗಳು ಮಾಡೋದೇ ಇಲ್ಲ. ಹೀಗಾಗಿ ಈಗಲೇ ಸಂಕಲ್ಪ ಮಾಡ್ಕೊಂಡ್ಬಿಡಿ, ನಾವು ಬೆಳಗ್ಗೆ ಎದ್ದ ತಕ್ಷಣ ಈ ಕೆಲಸಗಳನ್ನ ಮಾಡೋದಿಲ್ಲ ಅಂತ. ಮತ್ತ್ಯಾಕೆ ಆಲಸ್ಯ? ಈಗಲಿಂದಲೇ, ಇವತ್ತಿನಿಂದಲೇ ಆರಂಭಿಸಿ ಬಿಡಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.